ಸಮಾಜದಲ್ಲಿ ಬಡವರನ್ನ, ಶೋಷಿತರನ್ನ, ದೀನದಲಿತರನ್ನ ಯಾವ ಶಕ್ತಿಯೂ ಅಲ್ಲಾಡಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಎನ್ನುವ ರಕ್ಷಣೆ ಎಲ್ಲರ ಮೇಲಿದೆ ಎಂದು ಮಾಜಿ ಕೆಪಿಸಿಸಿ ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯಕ್ ಹೇಳಿದರು.
ಕಾರವಾರ ನಗರದ ದೈವಜ್ಞ ಭವನದಲ್ಲಿ ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆ ಹಾಗೂ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಕೆಪಿಸಿಸಿ ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯಕ್ ಅವರು, ಸಂವಿಧಾನ ಎನ್ನುವುದು ಇಲ್ಲದಿದ್ದರೆ ಇಂದು ಶೋಷಿತರು, ದಲಿತರು, ಹಿಂದುಳಿದವರು ದೊಡ್ಡ ಮಟ್ಟದಲ್ಲಿ ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ಬಾಬಾ ಸಾಹೇಬರು ಬರೆದಿರುವ ಸಂವಿಧಾನಕ್ಕೆ ನಾವೆಲ್ಲರೂ ಸದಾ ಗೌರವ ಕೊಡಬೇಕು. ಅಲ್ಲದೆ ನಾನು ಅಂಕೋಲಾದವನಾಗಿದ್ದು ಅಂಕೋಲಾದಲ್ಲಿ ಒಂದೇ ಒಂದು ಅಂಬೇಡ್ಕರ್ ಮೂರ್ತಿ ಇಲ್ಲದಿರುವುದು ಬೇಸರವಿದೆ. ನನ್ನ ಬಯಕೆ ಅಂಬೇಡ್ಕರ್ ಮೂರ್ತಿ ಅಂಕೋಲಾದ ಪ್ರಮುಖ ಸ್ಥಳದಲ್ಲಿ ಇರಬೇಕೆಂದು, ಅದಕ್ಕಾಗಿ ಯಾರೇ ಅಂಬೇಡ್ಕರ್ ಮೂರ್ತಿ ಮಾಡುವುದಾದರೆ ಅದಕ್ಕೆ ತಗಲುವ ವೆಚ್ಚ ತಾನೇ ಕೊಡುತ್ತೇನೆ ಎಂದರು. ಜಿಲ್ಲೆಯಲ್ಲಿ ಮುಕ್ರಿ, ಹಳ್ಳೇರ, ಆಗೇರ ಸೇರಿದಂತೆ ಅನೇಕ ದಲಿತ ಸಮುದಾಯಗಳಿವೆ. ಎಲ್ಲರನ್ನ ಮುಖ್ಯವಾಹಿನಿಗೆ ಕರೆತರುವ ಕೆಲಸ ನಾವು ಮಾಡಬೇಕು ಎಂದರು. ಕರ್ನಾಟಕ ಭೀಮಸೇನೆ ರಾಜ್ಯಾಧ್ಯಕ್ಷ ಬಿಡಿ ಮಾದರ್ ಮಾತನಾಡಿ, ದಲಿತ ಸಮುದಾಯದ ಹಲವರು ತಮ್ಮ ಇತಿಹಾಸ ಮರೆತಿದ್ದಾರೆ. ಯಾರು ತಾವು ಹೇಗೆ ಇದ್ದೆವು, ಈಗ ಏನಾಗಿದ್ದೇವೆ ಎನ್ನುವ ಇತಿಹಾಸ ಮರೆಯಬಾರದು. ಒಂದೊಮ್ಮೆ 1947ರ ಹಿಂದಿನ ಕಾಲ ಮತ್ತೆ ಮರುಕಳಿಸಿದರೆ ಆಗ ಅಂಬೇಡ್ಕರ್ ಯಾರೆನ್ನುವ ಜ್ಞಾನ ಬರುತ್ತದೆ. ಅಲ್ಲದೆ ದಲಿತ ಸಮುದಾಯಗಳು ಮುಂದೆ ಬರಬೇಕು ಹಾಗೂ ಶಿಕ್ಷಣಕ್ಕೆ ಮಹತ್ವ ನೀಡಬೇಕು ಎಂದರು. ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆ ಅಧ್ಯಕ್ಷ ಎಲಿಶಾ ಎಲಕಪಾಟಿ ಮಾತನಾಡಿ, 134 ವರ್ಷದ ಹಿಂದೆ ಅಂಬೇಡ್ಕರ್ ಎನ್ನುವ ವ್ಯಕ್ತಿ ಹುಟ್ಟದೇ ಇದ್ದರೆ ಇಂದು ದಲಿತರು ಯಾವ ಸ್ಥಿತಿಯಲ್ಲಿ ಇರುತ್ತಿದ್ದರು ಎನ್ನುವುದು ಊಹಿಸಲು ಸಾಧ್ಯವಿಲ್ಲ. ಅಂಬೇಡ್ಕರ್ ಅವರೇ ನಮಗೆ ದೇವರು. ಸಮುದಾಯದ ಪ್ರತಿಯೊಬ್ಬರೂ ಉತ್ತಮ ಶಿಕ್ಷಣ ಪಡೆದು ಬಲಿಷ್ಠವಾಗಿ ಬೆಳೆಯಬೇಕು. ಆಗ ಮಾತ್ರ ನಾವು ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಂತೆ ಎಂದ ಅವರು, ಈ ಕಾರ್ಯಕ್ರಮಕ್ಕೆ ಗೋಕರ್ಣದ ಅನುವಂಶೀಯ ಉಪಾಧಿವಂತ ಮಂಡಲಾಧ್ಯಕ್ಷರಾದ ರಾಜಗೋಪಾಲ್ ಅಡಿ ಗುರೂಜಿ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸೇರಿದಂತೆ ಅನೇಕರು ಸಹಾಯ ನೀಡುವ ಮೂಲಕ ನಮ್ಮ ಸಂಘಟನೆಗೆ ಪ್ರೋತ್ಸಾಹಿಸಿದ್ದಾರೆ ಎಂದರು. ದೌರ್ಜನ್ಯ ಹಾಗೂ ಉಸ್ತುವಾರಿ ಸಮಿತಿಯ ಸದಸ್ಯರಾದ ಶ್ರೀಯುತ ರಾಘವೇಂದ್ರ ಮುಕ್ರಿ ನೀರ್ನಳ್ಳಿ ಮಾತನಾಡಿ, ನಮ್ಮ ದಲಿತ ಸಮುದಾಯಕ್ಕೆ ಈಗಾಗಲೇ ಆಗುತ್ತಿರುವ ಅನ್ಯಾಯದ ಕುರಿತು ಹಾಗೂ ಸಮುದಾಯಕ್ಕೆ ಸಿಗುತ್ತಿರುವ ಸೌಲಭ್ಯದ ಕುರಿತು ವಿಸ್ತಾರವಾಗಿ ತಿಳಿಸಿದರು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಹಾರೈಸಿದರು. ನುಡಿಜೇನು ಪತ್ರಿಕೆಯ ಸಂಪಾದಕರಾದ ಸಂದೀಪ್ ಸಾಗರ್ ಮಾತನಾಡಿ, ದಲಿತರಿಗೆ ಆಗುತ್ತಿರುವ ಅನ್ಯಾಯದ ವಿಚಾರವಾಗಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಸಂಘಟನೆಯ ಹಾಗೂ ಸಮಾಜದಲ್ಲಿನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನ ಸನ್ಮಾನಿಸಲಾಯಿತು. ಸಂಘಟನೆಯ ರಾಜ್ಯ ಯುವ ಘಟಕಾಧ್ಯಕ್ಷ ಭೀಷಣ್ಣ ಹರಿಜನ, ಜಿಲ್ಲಾಧ್ಯಕ್ಷ ತಿಮ್ಮಪ್ಪ ರಾಮ ಮುಕ್ರಿ, ಮಹಿಳಾ ಜಿಲ್ಲಾಧ್ಯಕ್ಷೆ ಸವಿತಾ ಮುಕ್ರಿ, ಪ್ರಮುಖರಾದ ಸಹದೇವ ಮೇತ್ರಿ, ಮಣಿಕಂಠ ಮುಕ್ರಿ, ಸಂತೋಷಮ್ಮ ಪಾಟಿ, ಪರಮೇಶ್ವರ ಗೌಡ, ಚಂದ್ರಕಾಂತ ಮುಕ್ರಿ, ಮೊಹಮ್ಮದ್ ಇನಾಮ್ದಾರ್, ನಾಗರಾಜ್ ಮುಕ್ರಿ, ರಾಜಾರಾಮ್ ಯಾದವ್, ಸೀತಾ ಸಿದ್ದಿ ಹಾಗೂ ಸಂಘಟನೆಯ ಸರ್ವ ಪದಾಧಿಕಾರಿಗಳು ಇದ್ದರು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ನಗರದಲ್ಲಿ ನಡೆದ ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆಯಲ್ಲಿ ಜಿಲ್ಲೆ ಹಾಗೂ ರಾಜ್ಯದ ನಾನಾ ಭಾಗದಿಂದ ನೂರಾರು ಜನರು ಆಗಮಿಸಿದರು. Canara plus news, Karwar.